ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ದಿವಸ ನಾವು ಈ ಧನುರಾಶಿಯವರಿಗೆ ಅಂದರೆ 2025ರ ವರ್ಷ ಭವಿಷ್ಯ ಯಾವ ರೀತಿಯಾಗಿರುತ್ತೆ, ಸಾಮಾನ್ಯವಾಗಿ ನಾನು ಹೇಳ್ತಾ ಇರೋದು. ಸೊ ಯಾವ ರೀತಿಯಾಗಿರುತ್ತೆ, ಅವರು ಯಾವ ಎಚ್ಚರಿಕೆಯ ಕ್ರಮವನ್ನು ತೆಗೆದುಕೊಳ್ಬೇಕು, ಯಾವುದು ಅನುಕೂಲ ಇದೆ, ಯಾವುದು ಅನಾನುಕೂಲ ಇದೆ, ಇದೆಲ್ಲವನ್ನ ಸವಿಸ್ತಾರವಾಗಿ ನಾನು ನೋಡ್ತೇನೆ. ಸ್ವಲ್ಪ ಅನಾರೋಗ್ಯದ ನಿಮಿತ್ತ ನಾನು ಕೇವಲ ಆಡಿಯೋ ಮಾತ್ರ ಕೇಳಿಸ್ಕೊಡ್ತಾ ಇದ್ದೇನೆ. ದಯವಿಟ್ಟು ಇದನ್ನು ನೀವು ಸ್ವೀಕರಿಸಿ, ಅದೇ ರೀತಿ ನಿಮ್ಮ ಬೆಂಬಲವನ್ನು ಮುಂದುವರಿಸಿ. ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ನಮ್ಮ ಎಲ್ಲ ಚಾನಲ್ನ ಎಲ್ಲ ವಿಷಯವನ್ನು ನೀವು ನೋಡಿಕೊಳ್ಳಿ. ಅದರಿಂದ ಖಂಡಿತವಾಗಿಯೂ ನಿಮಗೆ ಅನುಕೂಲ ಆಗುತ್ತೆ. ಇನ್ನು ನೋಡಿ, ಧನಸ್ಸು ರಾಶಿಯವರಿಗೆ ಈ ವರ್ಷಾರಂಭದಲ್ಲಿ ನಾನು ಮೊದಲನೇ ಹೇಳದಂತೆ ನೋಡಿ, ಗುರು ವೃಷಭ ರಾಶಿಯಲ್ಲಿದ್ದಾನೆ ಸದ್ಯಕ್ಕೆ. ಎಲ್ಲಿವರೆಗೆ ಅಂತ ಕೇಳಿದ್ರೆ ಮುಂದಿನ ವರ್ಷದ 2025 14ನೇ ಮೇವರೆಗೆ, ಅಂದರೆ 6ನೇ ಗುರು ವೃಷಭ ರಾಶಿಯಲ್ಲಿರೋದ್ರಿಂದ ವಿಶೇಷವಾದಂಥ ಒಳ್ಳೆಯ ಫಲವನ್ನಂತೂ ಖಂಡಿತವಾಗಿಯೂ ನಿಮಗೆ ಕೊಡೋದಿಲ್ಲ. ನಿಮಗೆ ಈ 6ನೇ ಗುರು ಇರೋದ್ರಿಂದ ಅನಾವಶ್ಯಕವಾದ ವ್ಯಸನಗಳು ಮತ್ತು ಶತ್ರುಗಳ ಪೀಡೆ, ಅವಮಾನ, ಕಷ್ಟಕಾರ್ಪಣ್ಯಗಳು ಇವು ನಿಮಗೆ ಆಗುವಂಥ ಸಾಧ್ಯತೆ ಮೇ ತಿಂಗಳವರೆಗೆ ಇದೆ. ಅಷ್ಟೇ ಅಲ್ಲ, ಉದ್ಯೋಗದಲ್ಲಿ ಒಂದಷ್ಟು ಸ್ಥಳ ಬದಲಾವಣೆಯಾಗುವಂಥ ಸಂಭವ ಕೂಡ ಇದೆ. ಹಣದ ತೊಂದರೆ ಕೂಡ ಖಂಡಿತವಾಗಿಯೂ ಇರುತ್ತೆ. ಸಾಲದ ಬಾಧೆ ಇರೋದರಿಂದ ಮತ್ತೆ ಮತ್ತೆ ಸಾಲ ಮಾಡದಂತೆ ನೋಡಿಕೊಳ್ಳಿ. ಅಂದರೆ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಿಕೊಳ್ಳಿ. ಅದರಿಂದ ಬಹಳಷ್ಟು ತೊಂದರೆ ನಿಮಗೆ ಕಡಿಮೆ ಆಗುತ್ತೆ. ಇನ್ನು ನಿಮಗೆ ಬಂಧು ಬಾಂಧವರು ಮುಂತಾದವರು ವಿಶೇಷವಾಗಿ ನಿಮಗೆ ಸಹಕಾರವನ್ನು ಕೊಡೋದಿಲ್ಲ, ಅಸಹಕಾರ ಜಾಸ್ತಿ ಮಾಡ್ತಾರೆ. ಅದರಿಂದ ನಿಮಗೆ ಸ್ವಲ್ಪ ಮಾನಸಿಕ ಕಿರುಕುಳ ಆಗುವಂತಹ ಸಾಧ್ಯತೆ ಇದೆ. ಆದರೆ ಇಲ್ಲಿ ಬಂಧುಗಳನ್ನು ಬಿಟ್ಟರೆ ಹೊರಗಡೆ ಇರುವಂತಹ ಸ್ನೇಹಿತರು ನಿಮಗೆ ತುಂಬ ಸಹಾಯವನ್ನು ಮಾಡೋದರಿಂದ ಅವ್ರ ಮೇಲೆ ಒಂದಷ್ಟು ಡಿಪೆಂಡ್ ಆಗಿ ಅದರಿಂದ ನಿಮ್ಮ ಸಮಸ್ಯೆಗಳು ಪರಿಹಾರವಾಗುವಂತಹ ಸಾಧ್ಯತೆ ಇದೆ. ಇದು ಮೇ ತಿಂಗಳವರೆಗೆ. ನೋಡಿ, ಮೇ ತಿಂಗಳ ನಂತರ ಗುರು ಬದಲಾವಣೆ ಆಗೋದ್ರಿಂದ ಸಪ್ತಮನಾದಂಥ ಗುರು ನಿಮಗೆ ಬರ್ತಾನೆ ಖಂಡಿತವಾಗಿಯೂ. ಸೊ ಧನುರಾಶಿಯವರು ತುಂಬ ಒಳ್ಳೆಯ ಕಾಲ ಅಂತ ನಾವು ಹೇಳ್ತೇವೆ. ಮಿಥುನ ರಾಶಿಗೆ ಬರೋದರಿಂದ ಒಳ್ಳೆಯ ಫಲವನ್ನು ನಿಮಗೆ ಕೊಡ್ತಾನೆ. ಏನ್ರಿ ಅದರಿಂದ ಉಪಯೋಗ ಅಂತಂದರೆ, ನಿಮಗೆ ಉದ್ಯೋಗದಲ್ಲಿ ಪ್ರಗತಿಯಾಗುತ್ತೆ, ಲಾಭ ಸಿಗುತ್ತೆ. ಅಷ್ಟೇ ಅಲ್ಲ, ಇಷ್ಟು ದಿವಸದವರೆಗೆ ಯಾರು ವೈರಿಗಳಾಗಿದ್ದರೂ ಅವರು ನಿಮಗೆ ಮಿತ್ರರಾಗ್ತಾರೆ. ವ್ಯವಹಾರದಲ್ಲೂ ಕೂಡ ನಿಮಗೆ ಅನುಕೂಲಕರವನ್ನು ಮಾಡ್ತಾರೆ. ಆದರೆ ಸ್ವಲ್ಪ ಜಾಗ್ರತೆಯನ್ನು ವಹಿಸಿ ಆ ವೈರಿಯಾಗಿರುವಂಥ ಮಿತ್ರರನ್ನು ಕೇವಲ ವ್ಯವಹಾರಕ್ಕೆ ಮಾತ್ರ ಸೀಮಿತಗೊಳಿಸಿ ಅವರಿಂದ ಸಾಧ್ಯವಾದಷ್ಟು ಅಂತರವನ್ನು ಕಾಯ್ಕೊಳ್ಳಿ. ಈ ಸಪ್ತಮನಾದ ಗುರು ಒಂದು ಅನುಕೂಲತೆಯಿಂದ ಮಡದಿ ಮಕ್ಕಳು ಸಂತೋಷವಾಗಿರ್ತಾರೆ. ಅಂದರೆ ಕುಟುಂಬದಲ್ಲಿ ಸಂತೋಷವಾದಂಥ ವಾತಾವರಣ, ವಿವಾಹ ಯೋಗ, ನೌಕರಿ ಯೋಗ, ಮಿತ್ರರ ಸಹಾಯ, ಮತ್ತು ಕೋರ್ಟ್ ಕಚೇರಿಗಳಲ್ಲಿ ಜಯ, ಆಮೇಲೆ ಕೆಲಸ ಕಾರ್ಯಗಳಲ್ಲಿ ಅಂದರೆ ಉದ್ಯೋಗದಲ್ಲೂ ಕೂಡ ಪ್ರಮೋಷನ್ ಯೋಗ ಕೂಡ ನಿಮಗೆ ಖಂಡಿತವಾಗಿಯೂ ಈ ಸಮಯದಲ್ಲಿ ಬರುತ್ತೆ. ಮನೆಯಲ್ಲಿ ಮಂಗಲ ಕಾರ್ಯ ಮುಂತಾದಂಥದ್ದು. ಆಮೇಲೆ ಅಷ್ಟೇ ಅಲ್ಲ, ಈ ಸಂದರ್ಭದಲ್ಲಿ ನಿಮಗೆ ವಾಸ್ತು ಯೋಗ ಕೂಡ ಖಂಡಿತವಾಗಿಯೂ ಇರುತ್ತೆ. ಹಾಗಾಗಿ ಆ ಸಮಯದವರೆಗೆ ಸ್ವಲ್ಪ ತಾಳ್ಮೆಯಿಂದ ಧನಸ್ಸು ರಾಶಿಯವರು ವೇಟ್ ಮಾಡಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಆದರೆ ಅದರ ನಂತರ ಮಧ್ಯದ ಒಂದು ಕಾಲಾವಧಿ, ಯಾಕೆಂದರೆ ಶನಿ ಚೇಂಜ್ ಆಗೋದ್ರಿಂದ ನೋಡಿ, ಶನಿ ಯಾವಾಗ ಕರ್ಕ ರಾಶಿಗೆ ಬರ್ತಾನೋ ಅಂದರೆ ಸುಮಾರು 18 ಅಕ್ಟೋಬರ್ನಿಂದ 4 ಡಿಸೆಂಬರ್ವರೆಗೆ ವಕ್ರಿಯಾಗಿ ಶನಿ ಮುಂದೆ ಕರ್ಕ ರಾಶಿಗೆ ಪ್ರವೇಶ ಮಾಡ್ತಾನೆ. ಸೊ ಕರ್ಕ ರಾಶಿಯಲ್ಲಿದ್ದಾಗ ನಿಮಗೆ ಅಷ್ಟಮದಲ್ಲಿ ಬರ್ತಾನೆ, ಸುಮ್ಮನೆ ಸ್ವಲ್ಪ ಒಂದು ಕಿಂಚಿತ್ ಕಾಲಾವಧಿ. ಆ ಸಮಯದಲ್ಲಿ ಮತ್ತೆ ಒಂದಷ್ಟು ಸ್ವಲ್ಪ ನಿಮಗೆ ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ. ಮತ್ತೆ ಸಾಲದ ಬಾಧೆ ನಿಮಗೆ ತೋರಬಹುದು. ನೆರೆಹೊರೆಯವರು ನಿಮಗೆ ಖಂಡಿತವಾಗಿಯೂ ಸ್ವಲ್ಪ ಮಟ್ಟಿಗೆ ತೊಂದರೆಯನ್ನು ಮಾಡಬಹುದು. ಸ್ವಲ್ಪ ಸಮಾಧಾನದಿಂದ ಇರೋದು ಒಳ್ಳೆಯದು. ಯಾಕೆಂದರೆ ಇದು ಕೇವಲ ನಿಮಗೆ ಸುಮಾರು 1.5-2 ತಿಂಗಳು ಮಾತ್ರ ಇರುವಂಥದ್ದು ಇರೋದರಿಂದ ಸ್ವಲ್ಪ ಸಹನೆಯಿಂದ ಈ ಟೈಮನ್ನು ನೀವು ಸ್ಪೆಂಡ್ ಮಾಡ್ಕೊಳ್ಳಿ. ಅದರಿಂದ ಮತ್ತೆ ಪುನಃ ನೋಡಿ, ಯಾರು ಶನಿ ಮತ್ತೆ ಪುನಃ ಮಿಥುನ ರಾಶಿಗೆ ಬರೋದ್ರಿಂದ ಮತ್ತೆ ನಿಮಗೆ ಅನುಕೂಲಕರವಾಗಿ ಎಲ್ಲ ಯಾವ ಕೆಲಸಗಳು ಅಡಚಣೆ ಇತ್ತೋ ಅಥವಾ ಯಾವ ಕೆಲಸಗಳು ತಟಸ್ಥವಾಗಿತ್ತೋ ಆ ಎಲ್ಲ ಕೆಲಸಗಳು ನಿಮಗೆ ಏನಪ್ಪಾ ಅಂತಂದರೆ ಮುಂದುವರಿತಾ ಹೋಗುತ್ತೆ. ಅಷ್ಟೇ ಅಲ್ಲ, ಈ ಒಂದು ವರ್ಷದಲ್ಲಿ ಮಂಗಳ ನಿಮ್ಮ ರಾಶಿಯಲ್ಲಿದ್ದಾಗ, ಪಂಚಮದಲ್ಲಿದ್ದಾಗ ಮತ್ತು ಅಷ್ಟಮದಲ್ಲಿದ್ದಾಗ, ಅದನ್ನು ನಾನು ಮಾಸ ಭವಿಷ್ಯದಲ್ಲಿ ಹೇಳ್ತಾ ಹೋಗ್ತೇನೆ. ಆ ಸಮಯದಲ್ಲಿ ಮಾತ್ರ ಒಂದಷ್ಟು ಧನಸ್ಸು ರಾಶಿಯವರು ಎಚ್ಚರಿಕೆಯನ್ನು ವಹಿಸೋದು ಒಳ್ಳೆಯದು, ಸೂಕ್ತ. ವರ್ಷ ಪೂರ್ತಿ ಶನಿ ನಿಮಗೆ ನಾಲ್ಕನೇನಾಗಿದ್ದು ಮೀನರಾಶಿಯಲ್ಲಿರ್ತಾನೆ. ಆ ಕೆಟ್ಟ ಫಲವನ್ನಂತೂ ಕೊಡೋದಿಲ್ಲ, ಒಳ್ಳೆಯ ಫಲವನ್ನು, ಸಾಮಾನ್ಯ ಫಲವನ್ನು ಕೊಡ್ತಾನೆ. ಕುಲದೇವರ ಆರಾಧನೆಯನ್ನು ಮಾಡಿಕೊಳ್ಳಿ, ಅದರಿಂದಲೂ ಕೂಡ ನಿಮಗೆ ತುಂಬ ಕೆಲಸ ಆಗುತ್ತೆ. ಆಮೇಲೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಶೇಷವಾಗಿ ನೋಡಿ, ನಿಮ್ಮ ಮಡದಿ ಮಕ್ಕಳು ಅಂತಂದರೆ ನಿಮ್ಮ ಕುಟುಂಬಸ್ಥರು ನಿಮಗೆ ಕೈ ಜೋಡಿಸುವುದರಿಂದ ನಿಮ್ಮ ಕೆಲಸಗಳ ಭಾರ ಅಂತ ಅನ್ನೋದು ತುಂಬ ಕಡಿಮೆಯಾಗುತ್ತೆ. ಕೆಲಸಗಳು ಬಹಳ ಸುಗಮವಾಗಿ ಸಾಗುತ್ತೆ, ಯಾವುದೇ ಅಡ್ಡಿ ಆತಂಕಗಳು ನಿಮಗೆ ಇರೋದಿಲ್ಲ. ಅಷ್ಟೇ ಅಲ್ಲ, ರಾಹು ಕೂಡ ಬದಲಾವಣೆಯಾಗಿ ಮೂರನೆಯವನಾಗಿ ಕುಂಭರಾಶಿಗೆ ಬರೋದ್ರಿಂದ ನಿಮ್ಮ ಸಕಲ ಕಾರ್ಯಗಳಿಗೂ ಕೂಡ ಒಂದು ಯಶಸ್ಸು ಸಿಗುವಂಥ ಮೂರನೇ ರಾಹು ನಿಮಗೆ ಅನುಕೂಲಕರವಾಗಿರ್ತಾನೆ. ಅಧಿಕಾರಿಗಳ ಪ್ರಶಂಸೆಗೆ ನೀವು ಒಳಗಾಗ್ತೀರಾ, ಅಂದರೆ ನಿಮ್ಮ ಕೆಲಸ ಕಾರ್ಯವನ್ನು ಅವರು ಮೆಚ್ಚುತ್ತಾರೆ, ನಿಮ್ಮ ಜೊತೆ ಸಹಕಾರಿಯಾಗಿ ನಿಲ್ತಾರೆ, ಅದರಿಂದ ಕೂಡ ನಿಮಗೆ ಒಳ್ಳೆಯದಾಗುತ್ತೆ. ಆದರೆ ಒಂದಷ್ಟು ಜನರಿಗೆ ಈ ವಿಷಯ ಸಹನೆ ಆಗೋದಿಲ್ಲ, ಅವರು ನಿಮಗೆ ಸ್ವಲ್ಪ ಉಪಟಳ ಕೊಡಲಿಕ್ಕೆ ಸಾಧ್ಯತೆ ಇದೆ. ಅದನ್ನು ನೀವು ಜಾಣ್ಮೆ ಮತ್ತು ಸ್ವಲ್ಪ ತಾಳ್ಮೆ ವಹಿಸಿ ಅದನ್ನು ನೀವು ಮಾಡಿಕೊಳ್ಳೋದ್ರಿಂದ ನಿಮ್ಮ ಗೌರವ ಕೂಡ ಜಾಸ್ತಿ ಆಗುತ್ತೆ.
ಹೀಗಿರೋದ್ರಿಂದ ಸಾಮಾನ್ಯವಾಗಿ ಅರ್ಧ ವರ್ಷ, ಪೂರ್ತಿ ವರ್ಷನೇ ಅಂತ ಅನ್ಬೋದು. ಯಾವಾಗಿಂದ 2025 ಮೇದ್ರಿಂದ ಹಿಡ್ಕೊಂಡು 2026 ಮೇವರೆಗೆ ಸುಮಾರು ಈ ಒಂದು ವರ್ಷದ ಕಾಲಾವಧಿ ಧನಸ್ಸು ರಾಶಿಯವರಿಗೆ ಖಂಡಿತವಾಗಿಯೂ ತುಂಬ ಒಳ್ಳೆಯದಾಗಿದೆ. ಇಷ್ಟು ದಿವಸದವರೆಗೆ ಇರುವಂಥ ಕಷ್ಟ ನಿಮಗೆ ಖಂಡಿತವಾಗಿಯೂ ದೂರ ಆಗುತ್ತೆ. ಈ ಸಂದರ್ಭದಲ್ಲಿ ನೀವು ಸ್ವಲ್ಪ ಗುರು ಮತ್ತು ಕುಲದೇವರ ಆರಾಧನೆಯನ್ನು ಯಾವಾಗಲೂ ಮಾಡ್ತಾ ಬನ್ನಿ. ಅದರಲ್ಲೂ ಪೂರ್ವಾರ್ಧದಲ್ಲಿ ನೋಡಿ, ಪರಿಹಾರ ಅಂತಂದರೆ ಒಂದು ಗುರು ಶಾಂತಿಯನ್ನು ಮಾಡಿಕೊಳ್ಳಿ. ಶನಿ ದೋಷ ಪರಿಹಾರಾರ್ಥಕವಾಗಿಯೂ ಕೂಡ ಶನಿ ಸ್ತೋತ್ರವನ್ನು ಹೇಳ್ಕೊಂಡ್ರೆ ಈ ವರ್ಷ ಪೂರ್ತಿ ನಿಮಗೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.